ಎಲ್ಲರಿಗೂ ನಮಸ್ಕಾರ. ಅಲೋಕಯಾಂಬ ಲಲಿತೆ ಸಂಚಿಕೆ 4ಕ್ಕೆ ಎಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿ ಶ್ರೀಗಳು ದೇವಿಯ ವರ್ಣನೆಯನ್ನು ಮಾಡಿ ಅವಳ ಮೂಗುತಿ ಹಾಗೂ ಮುಖ ಕಮಲಗಳ ಶಕ್ತಿಯಿಂದ ನಮ್ಮನ್ನು ರಕ್ಷಣೆ ಮಾಡು ಎನ್ನುವಂತಹ ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ. ಹಾಗೆ ಕಲ್ಪಾಂತದಲ್ಲಿ ಮಧುಕೈಟಭ ರಾಕ್ಷಸರನ್ನ ಸಂಹಾರ ಮಾಡಲಿಕ್ಕೆ ಬ್ರಹ್ಮನೂ ಕೂಡ ಅವಳ ಸಹಾಯವನ್ನು ಪಡೆದ ಎನ್ನುವಂಥ ಒಂದು ವಿಷಯವನ್ನು ಇಟ್ಟು, ಅಂತಹ ಶಕ್ತಿ ಸ್ವರೂಪಿಣಿಯಾದಂಥ ನೀನು ನಮ್ಮೆಲ್ಲರನ್ನ ರಕ್ಷಣೆ ಮಾಡು ಎನ್ನುವಂಥ ಪ್ರಾರ್ಥನೆಯೊಂದಿಗೆ ಈ ಶ್ಲೋಕಗಳನ್ನು ರಚನೆ ಮಾಡಿದ್ದಾರೆ. ನಾನು ತಮ್ಮ ಮುಂದೆ ಈ ಶ್ಲೋಕಗಳ ಪಠಣವನ್ನು ಮಾಡ್ತೇನೆ. 1994ನೇ ಇಸ್ವಿ ಭಾವ ಸಂವತ್ಸರದ ಶ್ಲೋಕಗಳು. ಹಾಸಸ್ತೆ ಮುಖಮಂಡಲೆ ಸುವದನೆ ಕಾರುಣ್ಯ ನೀರಾಪ್ಲುತೆ ಹ್ಯಾರ್ತಂ ಶಾಮಯತೀಹ ದುಃಖದಹನಾದುತ್ತಾರ್ಯ ವಾತ್ಸಲ್ಯಯ ನಾಸಾಭೂಷಣಭಾಭಿರೇಷ ಸಹಿತೋ ಜಿಜ್ಞಾಸು ಸುಜ್ಞಾನದೋ ಭೂತಿಂ ಕಾಂತಿಯುತೋ ದದಾತಿ ವಿದುಷೇ ಸ್ವಾನಂದಮಾನಂದಭೂಃ. ಹೇ ಸುಂದರವದನ ಜನನಿಯೇ, ಕಾರುಣ್ಯವೆಂಬ ನೀರಿನಿಂದ ಆವೃತವಾದ ನಿನ್ನ ಮುಖದಲ್ಲಿ ಮೂಡಿರುವ ಈ ಮುಗುಳ್ನಗೆಯು ಆರ್ತನಾದ ಭಕ್ತನನ್ನು ಅತ್ಯಂತ ವಾತ್ಸಲ್ಯದಿಂದ ಸಂಸಾರ ದುಃಖವೆಂಬ ಅಗ್ನಿಯಿಂದ ಮೇಲೆತ್ತಿ ಸಂತೈಸುತ್ತದೆ. ಮೂಗುತಿಯ ಕಿರಣಗಳೊಂದಿಗೆ ಸಮ್ಮಿಳಿತವಾದ ಈ ನಗೆಯು ಜಿಜ್ಞಾಸುಗಳಿಗೆ ಸುಜ್ಞಾನವನ್ನು ಕರುಣಿಸುತ್ತದೆ. ಕಾಂತಿಯುತವಾದ ಈ ನಗೆ ಸಕಲ ಸಂಪತ್ತನ್ನೂ ಅನುಗ್ರಹಿಸುತ್ತದೆ. ನಿತ್ಯಾನಂದದ ನೆಲೆಯಾದ ಈ ನಗೆ ಜ್ಞಾನಿಗಳಿಗೆ ಆತ್ಮಾನಂದವನ್ನು ನೀಡುತ್ತದೆ. ಕಲ್ಪಾಂತೆ ಕಮಲಾಪತಿ ಶಯಿತವಾನ್ ನಿದ್ರಾಲುಭೂತೋ ಯದಾ ಚೋದ್ಭೂತೌ ಮಧುಕೈಟಭೌ ಕಮಲಜಸ್ತ್ವಾಂ ಪ್ರರ್ಥ್ಯ ಮುಕ್ತೋ ಭವತ್. ಕಾಲೇಸ್ಮಿನ್ ಕಲಿಜೇಲಸಾ ಬಹುಜನಾ ವಿದ್ವೇಷಿಣೋ ರಾಗಿಣೋ ಮನ್ಯೇ ತ್ವಾಮತ ಏವ ಪೂರ್ವವಿಬುಧಾಃ ಕಾಲೀಂ ಕಲಿಘ್ನೀಂ ವಿದುಃ. ಹೇ ಜನನಿ, ಕಲ್ಪಾಂತ ಕಾಲದಲ್ಲಿ ಯೋಗ ನಿದ್ರೆಯಿಂದ ಆವೃತನಾದ ವಿಷ್ಣುವು ಮಲಗಿದನು. ಆಗ ಮಧುಕೈಟಭರೆಂಬ ಅಸುರರು ಹುಟ್ಟಿ ಹರಿಯ ನಾಭಿ ಕಮಲದಲ್ಲಿದ್ದ ಬ್ರಹ್ಮನನ್ನು ಪೀಡಿಸತೊಡಗಿದರು. ಬ್ರಹ್ಮನು ನಿನ್ನನ್ನು ಪ್ರಾರ್ಥಿಸಿ ಆ ಪೀಡೆಯಿಂದ ಬಿಡುಗಡೆ ಹೊಂದಿದನು. ಕಲಿ ಪೀಡಿತವಾದ ಈ ಕಾಲದಲ್ಲಿಯಾದರೂ ಜನರೆಲ್ಲ ಜಾಡ್ಯದಲ್ಲಿ ಮುಳುಗಿದ್ದು ರಾಗದ್ವೇಷಗಳೆಂಬ ಮಧುಕೈಟಭರಿಂದ ಪೀಡಿತರಾಗಿದ್ದಾರೆ. ಈ ಅಸುರರ ಪೀಡೆಯಿಂದ ನಮ್ಮನ್ನು ನೀನೇ ರಕ್ಷಿಸಬೇಕು. ಬಹುಶಃ ಈ ಕಾರಣದಿಂದಲೇ ಪ್ರಾಚೀನರಾದ ಋಷಿಗಳು ನಿನ್ನನ್ನೇ ಕಲಿಯನ್ನು ನಾಶ ಮಾಡುವ ಕಾಳಿ ಎಂದು ತಿಳಿದಿರುವರೆಂದು ಭಾವಿಸುತ್ತೇನೆ.
ಮುದ್ರಾಂ ಜ್ಞಾನಮಯೀಂ ತಥಾ ಭಯಮಯೀಂ ಹಸ್ತೆ ದಧಾನಾ ಶಿವೆ ಜ್ಞಾನಂ ಹ್ಯೇವ ಸದಾ ಭಯಂ ಸ್ವವಗತಂ ಬ್ರಹ್ಮಾತ್ಮನಾ ಸಂಸ್ಥಿತಿಃ ಇತ್ಯೇವಂ ಪರಿದರ್ಶಯಂತ್ಯುಭಯಥಾ ಜ್ಞಾನಂ ತಥಾ ಭೀತಿದಂ ದ್ವ್ಯರ್ಥೈಕಾ ಭವತಿ ಕ್ರಿಯೇತಿ ಯದಿದಂ ಶಂಕೆ ತ್ವಯಾ ದರ್ಶಿತಂ. ಹೇ ಮಂಗಳ ಸ್ವರೂಪಳೆ, ನೀನು ಜ್ಞಾನ ಮುದ್ರೆಯನ್ನು ಅಭಯ ಮುದ್ರೆಯನ್ನು ಒಂದೇ ಹಸ್ತದಲ್ಲಿ ಧರಿಸಿದ್ದೀಯೆ. ಜ್ಞಾನ ಮುದ್ರೆ ಇರುವ ಹಸ್ತವನ್ನೇ ಎತ್ತಿ ಹಿಡಿದರೆ ಅದೇ ಅಭಯವನ್ನೂ ನೀಡಬಲ್ಲದು. ಹೆಚ್ಚಾಗಿ ಜ್ಞಾನ ಮುದ್ರೆ ಇರುವ ವಿಗ್ರಹಗಳಿಗೆ ಅಭಯ ಮುದ್ರೆ ಪ್ರತ್ಯೇಕವಾಗಿರುವುದಿಲ್ಲ. ಚೆನ್ನಾಗಿ ಪಡೆದಿರುವ ಜ್ಞಾನ ಅಂದರೆ ಸಾಕ್ಷಾತ್ಕಾರಾತ್ಮಕ ಜ್ಞಾನವೇ ನಿಜವಾದ ಅಭಯ. ಆ ಜ್ಞಾನದ ಸ್ಥಿತಿಯೇ ಬ್ರಹ್ಮಾತ್ಮೈಕ್ಯ ಸ್ಥಿತಿ. ಅಲ್ಲಿ ಯಾವ ಭಯವೂ ಇಲ್ಲ. ನೀನು ಜ್ಞಾನವೇ ಅಭಯವೆಂದು ಸೂಚಿಸುತ್ತಿದ್ದಿ. ಹೀಗೆ ಜ್ಞಾನ ಅಭಯಗಳೆರಡನ್ನೂ ತೋರಿಸುತ್ತಾ ಏಕಾಕ್ರಿಯಾದ್ವ್ಯರ್ಥಕರೀ ಬಭೂವ, ನಿನ್ನ ಉಪಾಸನೆ ಎಂಬ ಒಂದೇ ಕ್ರಿಯೆ ಎರಡು ಫಲಗಳನ್ನು ನೀಡಿತು ಅಥವಾ ನೀಡುತ್ತದೆ ಎಂದು ಸೂಚಿಸುತ್ತಿರುವೆಯಾಗಿ ತಿಳಿಯುತ್ತೇನೆ. ಆಚಾರ್ಯಾಃ ಕಿಲ ಶಂಕರಾ ಭಗವತಿ ತ್ವತ್ತೋ ಬಲಂ ಲೇಭಿರೇ ಚಕ್ರುರ್ವೇದಮತಂ ಪ್ರತಿಷ್ಠಿತಮಥೋ ಧರ್ಮಸ್ಯ ಸತ್ವೇನ ಹಿ ತತ್ಪಾದಾಂಬುಜರೇಣುಮಂಬ ಜಲಧೇ ಶಾಸ್ತ್ರಸ್ಯ ಬಿಂದುಂ ಚ ಮಾಂ ತತ್ತೇಜಃ ಕಿರಣಂ ಚ ಮಾಂ ಕುರು ಬಲೆ ತ್ವತ್ಪಾದದಾಸಾನುಗಂ. ಭಗವತಿ, ಆಚಾರ್ಯ ಶಂಕರರು ನಿನ್ನಿಂದಲೇ ಬಲವನ್ನು ಅಂದರೆ ಅಧ್ಯಾತ್ಮ ಬಲವನ್ನು, ಶಾಸ್ತ್ರಗಳಲ್ಲಿ ಶುದ್ಧವಾದ ಪರಿಜ್ಞಾನವನ್ನು ಪಡೆದರು. ಆ ಧರ್ಮದ ಸತ್ವದಿಂದಲೇ ವೈದಿಕ ಮತವನ್ನು ಪ್ರತಿಷ್ಠಿತವನ್ನಾಗಿ ಮಾಡಿದರು. ಹೇ ಜನನಿ, ನನ್ನನ್ನು ಆ ಭಗವತ್ಪಾದರ ಪಾದ ಕಮಲಗಳ ರೇಣುವನ್ನಾಗಿ ಮಾಡು. ಶಾಸ್ತ್ರ ಸಿಂಧುವಾದ ಅವರ ಒಂದು ಬಿಂದುವನ್ನಾಗಿ ಮಾಡು. ಅವರ ತೇಜಸ್ಸಿನ ಕಿರಣವನ್ನಾಗಿ ಮಾಡು. ನಿನ್ನ ಚರಣದಾಸರ, ಲಲಿತಾ ಚರಣದಾಸರೆಂದು ಪ್ರಸಿದ್ಧರಾದ ಶ್ರೀ ಸರ್ವಜ್ಞೇಂದ್ರರ ಅನುಚರನನ್ನಾಗಿ ಮಾಡು. ದೇಶೋಯಂ ಖಲು ಪೀಡಿತೋ ಬಹುವಿಧೈರ್ವ್ಯಾಧ್ಯಾದಿಭಿಃ ಸರ್ವಶಃ ತ್ರಾತುಂ ಲೋಕಮತಂದ್ರಿತೆ ತವ ಪದಂ ಪ್ರಾಪ್ತೋಸ್ಮಿ ಸಂರಕ್ಷ್ಯತಾಂ. ಮೃತ್ಯೋರ್ವಿದ್ವಿಜತೋಪ್ಯನೇಕವಿಧಯಾ ಸಂಕ್ಲಿಶ್ಯಮಾನಾನಹೋ ಮಾರೀತ್ಯಾದಿವಿಚಿತ್ರರೋಗಮಲಿನಾನ್ ರಕ್ಷಸ್ವ ರಕ್ಷಸ್ವ ನಃ. ಹೇ ಜನನಿ, ಈ ದೇಶವು ಎಲ್ಲೆಡೆಗಳಲ್ಲೂ ವ್ಯಾಧಿಗಳೇ ಮೊದಲಾದ ನಾನಾ ಕಷ್ಟಗಳಿಂದ ಪೀಡಿತವಾಗಿದೆ. ಹಾಗಾಗಿ ಹೇ ಭಯರಹಿತಳೆ, ಈ ಲೋಕವನ್ನೆಲ್ಲ ರಕ್ಷಿಸೆಂದು ಪ್ರಾರ್ಥಿಸಲು ನಿನ್ನ ಪಾದಗಳ ಬಳಿಗೆ ಬಂದಿದ್ದೇನೆ. ಅನೇಕ ವಿಧದಲ್ಲಿ ಮೃತ್ಯು ಭಯದಿಂದ ಕ್ಲೇಶಗೊಂಡಿರುವ, ಮಾರಿ, ಪ್ಲೇಗ್ ಮೊದಲಾದ ವಿಚಿತ್ರ ರೋಗಗಳಿಂದ ಮಲಿನರಾಗಿರುವ ನಮ್ಮನ್ನು ರಕ್ಷಿಸು ತಾಯಿ, ರಕ್ಷಿಸು.
ಈ ಸಂವತ್ಸರದಲ್ಲಿ ದೇಶದ ಕೆಲವೆಡೆ ಪ್ಲೇಗ್ ರೋಗ ಪ್ರಾರಂಭವಾಗಿತ್ತು. ದೈವ ಕೃಪೆಯಿಂದ ಅದು ಹೆಚ್ಚು ಬೆಳೆಯದೆ ನಾಶಗೊಂಡಿತು ಎನ್ನುವುದನ್ನು ಇಲ್ಲಿ ನಾವು ತಿಳಿದುಕೊಳ್ಳಬಹುದು. ಹೀಗೆ ಆಯಾ ಸಂವತ್ಸರಗಳಲ್ಲಿ ತಮ್ಮ ಶಿಷ್ಯವೃಂದಕ್ಕೆ ಯಾವುದೇ ಕಷ್ಟ ಎದುರಾದರೂ ಅದನ್ನು ಎದುರಿಸುವ ಶಕ್ತಿಯನ್ನು ನೀಡುವಂತೆ ಭಗವತಿಯಲ್ಲಿ ಪ್ರಾರ್ಥನೆ ಮಾಡಿದ ಶ್ಲೋಕಗಳನ್ನು 4 ಸಂಚಿಕೆಗಳಲ್ಲಿ ಕೇಳಿ ತಿಳಿದುಕೊಂಡಿದ್ದೇವೆ. ಹೀಗೆ ನಾವು ಮುಂದಿನ ಶ್ಲೋಕಗಳನ್ನು ಪಠಣ ಹಾಗೂ ಅರ್ಥವನ್ನು ತಿಳಿದುಕೊಳ್ಳುವುದರ ಮೂಲಕ ದೇವಿಯ ಹಾಗೂ ಗುರು ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋಕ್ಕೆ ಮಂಗಳವನ್ನು ಹಾಡ್ತಾ ಇದ್ದೇನೆ. ಜೈ ಶ್ರೀರಾಮ್.